Prajwal Revanna climax ಹಂತಕ್ಕೆ ಬಂದಿದೆ ಆ ಪ್ರಕರಣ. ಯಾಕಂದ್ರೆ ವಾಪಸ್ ಆಗುವುದಾಗಿ ವಿಡಿಯೋ ಮಾಡಿ ಹೇಳಿದ ಮೇಲೆ ಅವರ ಟಿಕೆಟ್ ಬುಕ್ ಆಗಿರೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಬೆಂಗಳೂರಿಗೆ ಬರೋದಕ್ಕೆ prajwal revanna ವಿಮಾನದ ಟಿಕೆಟ್ ಬುಕ್ ಆಗಿದ್ದು, ಜರ್ಮನಿಯ ಮ್ಯೂನಿಚ್ನಿಂದ ಬೆಂಗಳೂರಿಗೆ ಪ್ರಜ್ವಲ್ ಬರುವ ಟಿಕೆಟ್ ಬುಕ್ ಆಗಿದೆ. ಗುರುವಾರ ಮಧ್ಯರಾತ್ರಿ ಬೆಂಗಳೂರಿಗೆ ಪ್ರಜ್ವಲ್ ಬರ್ತಾರೆ. ಲುಫ್ತಾನ್ಸಾ ಏರ್ಲೈನ್ಸ್ನ ಟಿಕೆಟ್ ಬುಕ್ ಮಾಡಿದ್ದಾರೆ. ಶುಕ್ರವಾರ ಎಸ್ಐಟಿ ವಿಚಾರಣೆಗೆ ಪ್ರಜ್ವಲ್ ಹಾಜರಾಗೋದಾಗಿ ತಿಳಿಸಿದ್ದಾರೆ. ಗುರುವಾರ ಮಧ್ಯಾಹ್ನ ಹೊರಟು ಗುರುವಾರ ಮಧ್ಯರಾತ್ರಿ ಬೆಂಗಳೂರಿಗೆ ಬಂದು ತಲುಪುವಂತಹ ಫ್ಲೈಟ್ ಅದು. ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಬುಕ್ ಆಗಿದೆ ಆ ಫ್ಲೈಟ್ನಲ್ಲಿ. ಹೀಗಾಗಿ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಎಸ್ಐಟಿ ಅಲರ್ಟ್ ಆಗಿದೆ. ಪ್ರಜ್ವಲ್ ಬರ್ತಾ ಇದ್ದಂತೆ ಎಸ್ಐಟಿ ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಎಸ್ಐಟಿ ವಿಚಾರಣೆಗೆ ತಾನು ಹಾಜರಾಗೋದಾಗಿ ಪ್ರಜ್ವಲ್ ತಿಳಿಸಿದ್ರು. ಪ್ರಜ್ವಲ್ ಟಿಕೆಟ್ ಅನ್ನ ನಾವು ಸ್ಕ್ರೀನ್ ಮೇಲೆ ಗಮನಿಸ್ತಾ ಇದ್ದೀವಿ. ಮ್ಯೂನಿಚ್ ಟು ಬೆಂಗಳೂರು ಗುರುವಾರ ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಹೊರಡುತ್ತೆ. ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಗುರುವಾರ ಬಂದು ತಲುಪುತ್ತೆ. ತಕ್ಷಣವೇ ಅವರನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸುವುದಕ್ಕೆ ಎಸ್ಐಟಿ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಪ್ರಜ್ವಲ್ ಶುಕ್ರವಾರ ಹತ್ತು ಗಂಟೆಗೆ ಎಸ್ಐಟಿ ವಿಚಾರಣೆಗೆ ಬರ್ತೀನಿ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಆದ್ರೆ ಪ್ರಜ್ವಲ್ ವಿರುದ್ಧ ಲುಕ್ಔಟ್ ನೋಟಿಸ್ ಇದೆ. ಪ್ರಜ್ವಲ್ ಬರ್ತಿದ್ದಂತೆ ವಶಕ್ಕೆ ಪಡೆಯೋದಕ್ಕೆ ಎಲ್ಲ ಸಿದ್ಧತೆಗಳಾಗಿದೆ. ಹೀಗಾಗಿ ರಾತ್ರಿ ಹನ್ನೆರಡುವರೆಗೆ ಬಂದು ಬೆಂಗಳೂರಿಗೆ ಇಳಿದ್ರು ಅಂತಾದ್ರೆ ತತ್ಕ್ಷಣವೇ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸೋದಕ್ಕೆ ಎಸ್ಐಟಿ ಸಕಲ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಮೇ ಮೂವತ್ತೊಂದು ಪ್ರಜ್ವಲ್ ವಾಪಸ್ಸಾಗಿ ಆಗೋದಾಗಿ ತಿಳಿಸಿರುವಂಥದ್ದು. ಮೇ ಮೂವತ್ತರ ಮಧ್ಯಾಹ್ನ ಹನ್ನೆರಡು ಐದಕ್ಕೆ ಅವರ ಫ್ಲೈಟ್ ಟಿಕೆಟ್ ಇದೆ. ಇನ್ನು ಬೆಂಗಳೂರಿಗೆ prajwal revanna ಬರ್ತಿದ್ದಂತೆ ಅರೆಸ್ಟ್ ಮಾಡೋದಾಗಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಹೇಳಿಕೆ ಕೊಟ್ಟಿದ್ದಾರೆ. ಬೆಂಗಳೂರು ಏರ್ಪೋರ್ಟ್ನಲ್ಲೇ ಎಸ್ಐಟಿ ಪ್ರಜ್ವಲ್ರನ್ನ ಬಂಧಿಸುತ್ತೆ. ಪ್ರಜ್ವಲ್ ಬಂಧನಕ್ಕೆ ಎಸ್ಐಟಿ ವಾರೆಂಟ್ ಪಡೆದಿದೆ. ಈಗಾಗಲೇ ಏರ್ಪೋರ್ಟ್ನಲ್ಲೇ ಟೀಮ್ ಬೀಡು ಬಿಟ್ಟಿದೆ. ಪ್ರಜ್ವಲ್ ಏರ್ಪೋರ್ಟ್ಗೆ ಕಾಲಿಡ್ತಾ ಇದ್ದಂತೆ ಅರೆಸ್ಟ್ ಮಾಡೋದಾಗಿ ಬೆಂಗಳೂರಿನಲ್ಲಿ ಗೃಹ ಸಚಿವ ಪರಮೇಶ್ವರ್ ಸ್ಪಷ್ಟಪಡಿಸಿದ್ದಾರೆ. ಪ್ರಜ್ವಲ್ ವಿರುದ್ಧ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಹಾಗಾಗಿ ಸಂಸದ ಪ್ರಜ್ವಲ್ರನ್ನ ಬಂಧಿಸಲೇಬೇಕಾಗತ್ತೆ. ಬೆಂಗಳೂರು ಏರ್ಪೋರ್ಟ್ನಲ್ಲಿ ಪ್ರಜ್ವಲ್ ಅರೆಸ್ಟ್ ಆಗ್ತಾರೆ ಅಂತ ಹೋಮ್ ಮಿನಿಸ್ಟರ್ ತಿಳಿಸಿದ್ದಾರೆ.
ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ. ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ.
ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕಾಗುತ್ತೆ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ, ಅದಕ್ಕೋಸ್ಕರ ಅರೆಸ್ಟ್ ಮಾಡಿ ಅವರ ಅವರ ಹೇಳಿಕೆಗಳು ಮತ್ತೊಂದು ಅವರ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಅಲ್ಲೇ ಮಾಡಬೇಕು, ಯಾಕೆಂದರೆ ವಾರಂಟ್ ಇಶ್ಯೂ ಆಗಿದೆ, ಅದರಿಂದ ಅರೆಸ್ಟ್ ಮಾಡಲೇಬೇಕಾಗುತ್ತೆ. ವಾರಂಟ್ ಇಶ್ಯೂ ಆಗಿರೋದ್ರಿಂದ ಅರೆಸ್ಟ್ ಮಾಡಲೇಬೇಕು ಅವ್ರನ್ನ. ಅರೆಸ್ಟ್ ಮಾಡ್ತಾರೆ ಅವರು. ಎಸ್ ಐ ಟಿನವ್ರ ಕೆಲಸ ಅವ್ರ ಅವ್ರಿಗೆ ಕಾಯ್ತಾ ಇದ್ದಾರೆ, ಅದಕ್ಕೋಸ್ಕರ.
ಎಸ್, ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಾರುತೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಸಂಸದ prajwal revanna ವಾಪಸ್ಸಾಗೋದು ಯಾವಾಗ ಅನ್ನೋದಕ್ಕೆ ಕಾಯ್ತಾ ಇತ್ತು ಎಸ್ ಐ ಟಿ. ಈಗಾಗಲೇ ಖುದ್ದು ಪ್ರಜ್ವಲ್ ವಿಡಿಯೋ ಮಾಡಿ ತಾವು ಬರೋದಾಗಿ ತಿಳಿಸಿದ್ದಾರೆ. ಈಗ ಅವರ ಟಿಕೆಟ್ ಬುಕ್ ಆಗಿರೋದಕ್ಕೆ ಕನ್ಫರ್ಮೇಶನ್ ಕೂಡ ಸಿಗ್ತಾ ಇದೆ. ಹಾಗಾಗಿ ಬರ್ತಿದ್ದಂತೆ ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಎಲ್ಲ ಸಿದ್ಧತೆಗಳು ಆದಂತೆ ಕಂಡು ಬರ್ತಾ ಇದೆ ಅಲ್ವಾ? ಅದರಲ್ಲೂ ಹೋಮ್ ಮಿನಿಸ್ಟರ್ ಹೇಳಿಕೆ ಅದನ್ನ ಸ್ಪಷ್ಟಪಡಿಸ್ತಾ ಇದೆಯಾ ಅಂತ.
ಪ್ರತಿಮಾ, ಹೌದು. ಯಾಕೆಂದ್ರೆ ಅವ್ರನ್ನ ಬಂದು ಮನೆ ತನಕ ಹೋಗಿ ಆಮೇಲೆ ಅವರು ಎಸ್ ಐ ಟಿಗೆ ಬಂದು ಹಾಜರಾಗುವಂತಹ ಅವಕಾಶ ಮಾಡಿಕೊಟ್ರೆ ಅದು ಎಸ್ ಐ ಟಿಯ ಫೇಲ್ಯೂರ್ ಆಗುತ್ತೆ. ಸರ್ಕಾರದ ಕಾರ್ಯವೈಖರಿ ಕೂಡ ಟೀಕೆಗೆ ಒಳಪಡುತ್ತೆ. ಕಾರಣ, ಪ್ರಜ್ವಲ್ ತಲೆಮರೆಸ್ಕೊಂಡಾಗ ಸರ್ಕಾರ ರಿಯಾಕ್ಟ್ ಮಾಡಿದ ರೀತಿ ಬಹುಶಃ ಅದೆಲ್ಲದಕ್ಕೂ ಕಾರಣ ಆಗ್ಬೋದು. ಹಾಗಾಗಿನೇ ಅವರು ಏರ್ಪೋರ್ಟ್ಗೆ ಇಳಿತಿದ್ದ ಹಾಗೆ ಪೊಲೀಸರ ತಂಡ ಅವರನ್ನ ಅಲ್ಲಿಂದ ಅಲ್ಲಿಯೇ ಬಂಧಿಸಿ ಕರೆ ತರುವಂಥದ್ದೇ ಸೂಕ್ತ. ಯಾಕಂದ್ರೆ ಕಾನೂನಿನ ಪ್ರಕಾರ ಈಗ ಅವ್ರ ವಿರುದ್ಧ ಕೂಡ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ ಮತ್ತು ಅವರ ಮೇಲೆ ಕೇ ಆಗಿರ್ತಕ್ಕಂಥ ಕೇಸ್ಗಳಲ್ಲೂ ಕೂಡ ಅವರನ್ನ ಅರೆಸ್ಟ್ ಮಾಡಬೇಕಾದಂತಹ ಅವಕಾಶಗಳು ಕೂಡ ಇದ್ದಾವೆ. ಹಾಗಾಗಿನೇ ಎಸ್ ಐ ಟಿ ಈಗ ಅವರನ್ನ ಏರ್ಪೋರ್ಟ್ನಲ್ಲೇ ಬಂಧಿಸಿ ಕರೆದೊಯ್ತಾರೆ. ಆನಂತರ ಮೆಡಿಕಲ್ ಟೆಸ್ಟ್ ಮಾಡೋದು, ಕೋರ್ಟ್ ಮುಂದೆ ಹಾಜರುಪಡಿಸುವಂಥ ಪ್ರಕ್ರಿಯೆಗಳು ಇವೆಲ್ಲವೂ ಕೂಡ ನಡೆಯುತ್ತೆ. ಸರ್ಕಾರ ಒಂದು ವೇಳೆ ಅವ್ರನ್ನ ಅಲ್ಲೇ ಬಂಧಿಸದೇ ಇದ್ರೆ ನಿಶ್ಚಿತವಾಗಿಯೂ ಟೀಕೆಗಳನ್ನ ಸರ್ಕಾರ ಎದುರಿಸಲೇಬೇಕಾಗತ್ತೆ. ಆ ಕಾರಣಕ್ಕಾಗಿ ಅಂಥದ್ದಕ್ಕೆಲ್ಲ ಅವಕಾಶವನ್ನ ಕೊಡೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟ. ಇವತ್ತು ಗೃಹ ಸಚಿವರು ಮಾತನಾಡುವಂಥ ಸಂದರ್ಭದಲ್ಲೂ ಕೂಡ ಅದೇ ಹೇಳಿದ್ರು. ನಾವೊಂದು ಪ್ರಶ್ನೆ ಎತ್ತಿದ್ವಿ, ಪ್ರಜ್ವಲ್ ಅವರನ್ನ ಏರ್ಪೋರ್ಟ್ನಲ್ಲೇ ಅರೆಸ್ಟ್ ಮಾಡ್ತಿರೋ ಅಥವಾ ಅವ್ರ ಮನೆಗೆ ತೆರಳಿ ಹಿರಿಯರ ಆಶೀರ್ವಾದ ತಗೊಂಡು ಎಸ್ ಐ ಟಿ ಬರೋ ತನಕ ಅವಕಾಶ ಮಾಡಿಕೊಡ್ತಿರೋ ಅನ್ನುವಂಥ ಪ್ರಶ್ನೆನೇ ಎತ್ತಿದ್ವಿ. ಸೊ ಹಾಗಾಗಿ ಗೃಹ ಗೃಹ ಸಚಿವರು ಈ ಮಾತನ್ನ ಹೇಳಿದ್ರು. ಅಂದ್ರೆ ಎಸ್ ಐ ಟಿ ಈಗಾಗಲೇ ಅರೆಸ್ಟ್ ವಾರೆಂಟ್ ಕೂಡ ಪಡೆದಿದ್ದಾರೆ ಮತ್ತು ತನಿಖೆಯ ಪ್ರೋಗ್ರೆಸ್ ಕೂಡ ಬಹಳ ಕ್ಷಿಪ್ರಗತಿಯಲ್ಲಿ ಆಗ್ಬೇಕಾಗುತ್ತೆ. ಈಗಲೇ ತನಿಖೆ ವಿಳಂಬ ಆಗಿದೆ. ದೂರು ನೀಡಿರ್ತಕ್ಕಂಥವ್ರಿಗೆ ಒಂದ್ ಕಡೆ ರಕ್ಷಣೆ ಕೊಡುವಂತ ವಿಚಾರ ಒಂದು ಕಡೆ ಆದ್ರೆ, ಈ ಕೇಸ್ನಲ್ಲಿ ಅತ್ಯಂತ ತ್ವರಿತಗತಿಯಲ್ಲಿ ವಿಚಾರಣೆ ನಡೆಸಬೇಕಾದಂಥ ಅನಿವಾರ್ಯತೆ ಕೂಡ ಇದೆ. ಸೊ ಜೂನ್ ನಾಲ್ಕರ ಫಲಿತಾಂಶ ಬಂದ ಮೇಲೆ ಅದರ ಪರಿಣಾಮಗಳು ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ಅದಕ್ಕೂ ಮುಂಚೆ ತನಿಖೆ ಬಹಳ ಕ್ಷಿಪ್ರಗತಿಯಲ್ಲಿ ಆಗಬೇಕು, ತನಿಖೆ ಕರಾರುವಕ್ಕಾಗಿ ನಡಿಬೇಕು ಅಂದ್ರೆ ಪ್ರಮುಖ ಆರೋಪಿಯಾಗಿರುವಂಥ prajwal revanna ಅವರ ಹೇಳಿಕೆಗಳು, ಅವರ ಬಳಿ ಇರುವಂಥ ಸಾಕ್ಷ್ಯಗಳು, ಅವರ ಮೊಬೈಲನ್ನು ವಶಪಡಿಸಿಕೊಳ್ಳುವಂಥದ್ದು ಇರ್ಬೋದು, ಈಗ ಸಂಗ್ರಹಿಸಿರುವಂತಹ ಸಾಕ್ಷಿಗಳಿಗೆ ಅವರೆಲ್ಲ ಅವರ ವ್ಯಾಖ್ಯಾನಗಳೇನು, ಅವರ ಉತ್ತರಗಳೇನು, ಇದೆಲ್ಲವನ್ನೂ ಪಡೆದುಕೊಳ್ಳುವಂಥ ಪ್ರಯತ್ನಗಳಾಗಬೇಕಾಗುತ್ತೆ. ಇದರ ಜೊತೆ ಜೊತೆಗೆ ಅವರು ಬೇಲ್ ಅಪ್ಲೈ ಮಾಡಿ ಬೇಲ್ ತಗೊಳ್ಳುವಂಥ ಪ್ರಯತ್ನಗಳನ್ನು ಮಾಡ್ತಾರೆ, ಅದಕ್ಕೆ ಅಬ್ಜೆಕ್ಷನ್ಸ್ಗಳನ್ನು ಹಾಕಬೇಕು. ಈ ಪ್ರೋಗ್ರೆಸ್ ನಡಿಬೇಕು ಅಂದರೆ ಆರೋಪಿಯನ್ನು ವಶದಲ್ಲಿ ಇಟ್ಕೊಳ್ಳೋದು ಒಂದು ಕಡೆ, ಇನ್ನೊಂದು ಕಡೆ ವಿಚಾರಣೆ ನಡೆಸುವಂಥದ್ದು, ಇನ್ನೊಂದು ಕಡೆ ಬೇಲ್ ಸಿಗದೇ ಇರುವಂತೆ ನೋಡ್ಕೊಳ್ಳುವಂಥದ್ದು, ಎರಡೂ ಜವಾಬ್ದಾರಿ ಕೂಡ ಸರ್ಕಾರಕ್ಕೆ ಇದೆ, ಜೊತೆಗೆ ಎಸ್ ಐ ಟಿ ತಂಡಕ್ಕೆ ಇದೆ. ಸೊ ಆ ಕಾರಣಕ್ಕಾಗಿ ಅವರನ್ನ ಏರ್ಪೋರ್ಟ್ನಲ್ಲೇ ಬಂಧಿಸೋದಂತೂ ನಿಶ್ಚಿತ. ಗೃಹ ಸಚಿವರು ಈಗಾಗಲೇ ಅದರ ಸುಳಿವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಎಸ್ ಐ ಟಿ ಅವರು ಈಗಾಗಲೇ ಅರೆಸ್ಟ್ ವಾರೆಂಟ್ ಪಡೆದು ಕಾಯ್ತಾ ಇದ್ದಾರೆ. ಏರ್ಪೋರ್ಟ್ನಲ್ಲಿ ಬರ್ತಿದ್ದ ಹಾಗೆ ಅವರ ಕೆಲಸವನ್ನು ಅವರು ಮಾಡ್ತಾರೆ. ಮುಂದಿನ ಹಂತದ ಪ್ರಕ್ರಿಯೆಗಳು ಎಸ್ ಐ ಟಿ ನೋಡಿಕೊಳ್ಳುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾಗಿ ಒಂದು ವೇಳೆ prajwal revanna ಅವ್ರನ್ನ ಏರ್ಪೋರ್ಟ್ ಏರ್ಪೋರ್ಟ್ನಲ್ಲಿ ಅರೆಸ್ಟ್ ಮಾಡದೇ ಇದ್ರೆ ಅದು ನಿಜವಾಗ್ಲೂ ಎಸ್ ಐ ಟಿಯ ವೈಫಲ್ಯ, ಪೊಲೀಸರ ವೈಫಲ್ಯ ಆಗುತ್ತೆ.
Right,
ಯಾಕಂದ್ರೆ ಆರೋಪಿಯ ಮೇಲೆ ಇರುವಂಥ ಪ್ರಕರಣಗಳು ಆ ರೀತಿ ಇದೆ ಮತ್ತು ಈ ಪ್ರಕರಣ ದೇಶಾದ್ಯಂತ ಸದ್ದು ಮಾಡಿರುವಂಥ ಪ್ರಕರಣ. ಇಂಥ ಪ್ರಕರಣದಲ್ಲಿ ಅವರು ಮನೆ ತನಕ ಹೋಗಿ ಹಿರಿಯರ ಆಶೀರ್ವಾದ ತಗೊಂಡು ಬರೋ ತನಕ ಅವಕಾಶಗಳನ್ನು ಮಾಡಿಕೊಟ್ರೆ ಅದು ಸರ್ಕಾರಕ್ಕೂ ಕೂಡ ಒಂದು ಮುಜುಗರ ಆಗುತ್ತೆ, ಎಸ್ ಐ ಟಿಗೂ ಕೂಡ ಒಂದು ವೈಫಲ್ಯ ಅನ್ನುವಂತಹ ಪ್ರಶ್ನೆಗಳೇ ಹೇಳುತ್ತೆ. ಹಾಗಾಗಿ ಅವ್ರನ್ನ ಏರ್ಪೋರ್ಟ್ನಲ್ಲೇ ಬಂಧನ ಮಾಡೋದಂತೂ ನಿಶ್ಚಿತ. Pratima.
thank you so much Marutesh ತಮ್ಮ ಮಾಹಿತಿಗೆ. ಇನ್ನು ಪ್ರಜ್ವಲ್ ವಿಡಿಯೋ ಬಗ್ಗೆ ಸಚಿವ ಪ್ರಿಯಾಂಕ್ ಖರ್ಗೆ ಲೇವಡಿ ಮಾಡಿದ್ದಾರೆ. ಆರನೇ ಹಂತದ ಮತದಾನ ಮುಗಿದ ಮೇಲೆ ಹೊರಬಂದ್ರ ಮೂವತ್ತು ದಿನಗಳ ಹಿಂದೆ ನಿಮ್ಮ ಸ್ವಾಭಿಮಾನ ಮರ್ಯಾದೆ ನೆನಪಿರ್ಲಿಲ್ವಾ? ಕ್ಲೀನ್ ಆಗಿ ಸಲೂನ್ಗೆ ಹೋಗಿ ಬಂದು ವಿಡಿಯೋ ಮಾಡಿದ್ದಾರೆ. ಪ್ರಜ್ವಲ್ಗೆ ಖಿನ್ನತೆ ಏನಾದರೂ ಕಾಣ್ತಿದ್ಯಾ ಅಂತ ಪ್ರಿಯಾಂಕ್ ಲೇವಡಿ ಮಾಡಿದ್ದಾರೆ. ಬಿಜೆಪಿ ನಾಯಕರ ಸೂಚನೆಯಂತೆ ಪ್ರಜ್ವಲ್ ವಿಡಿಯೋ ಮಾಡಿರೋದು ಅಂತ ಪ್ರಿಯಾಂಕ್ ಖರ್ಗೆ ಲೇವಡಿ. ವಾಪಸ್ ಬರೋದಾಗಿ ಪ್ರಜ್ವಲ್ ಮಾಡಿರುವ ವಿಡಿಯೋಗೆ ಪ್ರಿಯಾಂಕ್ ಖರ್ಗೆ ಈ ರೀತಿ ವ್ಯಂಗ್ಯವಾಡಿದ್ದಾರೆ.
ಆಶ್ಚರ್ಯ, ಮೊನ್ನೆ prajwal revanna ಅವರು ವಿಡಿಯೋ ಬಿಟ್ಟಿದ್ದಾರೆ, ಒಂದು ಮೂರು ನಿಮಿಷದ ವಿಡಿಯೋ. ಮೂವತ್ತು ದಿನ ಸುಮ್ಮನಿದ್ದವರು ಏಕಾಏಕಿ ವಿಡಿಯೋ ಬಿಟ್ಟಿದ್ದಾರೆ. ವೈರಲ್ ಯಾರು ನಿಮ್ಮ ದೇವರಾಜೇಗೌಡರು, ನಿಮ್ಮ ತಂದೆಯರ ವಿರುದ್ಧ ನಿಂತವರು, ಅವರು ಈ ಆರೋಪ ಮಾಡಿದಾಗ ನೀವು ಸುಮ್ಮನಿದ್ರಿ. ಪೆನ್ ಡ್ರೈವ್ಗಳು ಹಂಚಿಕೆ ಆಗ್ತಿದ್ದಾಗ ಸುಮ್ಮನಿದ್ರಿ. ವಿಡಿಯೋಗಳು ವೈರಲ್ ಆದಾಗ ಸುಮ್ಮನಿದ್ರಿ. ದೇವರಾಜೇಗೌಡ ಮತ್ತೆ ಪ್ರೆಸ್ ಕಾನ್ಫರೆನ್ಸ್ ಮಾಡಿದಾಗ ಸುಮ್ಮನಿದ್ರಿ. ಸಂತ್ರಸ್ತರು ಕಂಪ್ಲೇಂಟ್ ಮಾಡಿದಾಗ ಸುಮ್ಮನಿದ್ರಿ. ಯಾವಾಗ ಎಸ್ ಐ ಟಿ ರಚನೆ ಆಯಿತು ಸುಮ್ಮನಿದ್ರಿ. ಎರಡು ಸರಿ ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿ ನಿಮ್ಮ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕ್ಯಾನ್ಸಲ್ ಮಾಡಬೇಕು ಅಂದಾಗ ಸುಮ್ಮನಿದ್ರಿ. ದಿನಾ ಬಂದು ಪಾಪ ಕುಮಾರಸ್ವಾಮಿ ಅವರು ಬೇರೆ ಬೇರೆ ನಿಮ್ಮ ಕುಟುಂಬದ ಸದಸ್ಯರು prajwal revanna ಎಲ್ಲಿದ್ಯಪ್ಪ ಎಲ್ಲಿದ್ಯಪ್ಪ ವಾಪಸ್ ಬಾ ಅಂದಾಗ ಸುಮ್ಮನಿದ್ರಿ. ನಿಮಗೆ Interpol blue no blue corner notice issue ಮಾಡಿದಾಗ ಸುಮ್ಮನಿದ್ರಿ. ಆ ಫಾರಿನ್ ಕಂಟ್ರಿನಲ್ಲಿ ಏನಿರ್ಬೋದು ನಿಮ್ಮ ಸ್ವಾಭಿಮಾನಕ್ಕಿಂತ ದೊಡ್ಡದು, ನಿಮ್ಮ ಕುಟುಂಬದ ಮರ್ಯಾದೆಕ್ಕಿಂತ ದೊಡ್ಡದು, ನಿಮ್ಮ ಪಕ್ಷದ ಮರ್ಯಾದೆಕ್ಕಿಂತ ದೊಡ್ಡದು ಕಾಪಾಡುವಂಥ ಯಾವ ವಸ್ತು ಅಲ್ಲಿದೆ ಫಾರಿನ್ ಕಂಟ್ರಿನಲ್ಲಿ? ಖಿನ್ನತೆಗೆ ಒಳಗಾಗಿದ್ದಾರಂತೆ. ಆ ವಿಡಿಯೋ ನೋಡಿದ್ರೆ ತಮಗನ್ಸುತ್ತಾ? ಏಕಾಏಕಿ ನಿಮಗೆ ಮೋಸ್ಟ್ಲಿ ಅಮಿತ್ ಶಾ ಅವರು ಯಾರಾದರೂ ಬಿ ಜೆ ಪಿ ಅವರು ನಿಮ್ಗೆ ಹೇಳಿರ್ಬೋದು, ಆಯ್ತಪ್ಪ ಆರು ಫೇಸ್ ಮುಗ್ದಿದೆ, ಕೊನೆ ಫೇಸ್ you ಪಿನಲ್ಲಿ.
ಇನ್ನು prajwal revanna ವಿರುದ್ಧ ಕೇಳಿಬಂದಿರುವ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ದೇಶಕ್ಕೆ ಬರ್ತಿದ್ದಂತೆ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಎಸ್ಐಟಿ ಮಾಡಿಕೊಂಡಿದ್ದು, ವಿಚಾರಣೆ ಮಾಡೋದಕ್ಕೂ ಕೂಡ prajwal revanna ವಿಚಾರಣೆ ಒಳಪಡಿಸೋದಕ್ಕೆ ಎಸ್ಐಟಿ ಸಕಲ ತಯಾರಿ ನಡೆಸಿದೆ. ಎರಡು ಆಯಾಮಗಳಲ್ಲಿ ಪ್ರಜ್ವಲ್ ವಿಚಾರಣೆಗೆ ಪ್ಲಾನಿಂಗ್ ಆಗಿದೆ. ತನಿಖೆ ವೇಳೆ ಪ್ರಜ್ವಲ್ ಎರಡು ರೀತಿಯ ಪ್ರತಿಕ್ರಿಯೆ ಕೊಡುವ ಸಾಧ್ಯತೆ ಇರೋದು. ಒಂದೋ ತಪ್ಪನ್ನ ಒಪ್ಪಿಕೊಳ್ತಾರೆ, ಇಲ್ಲವೇ ಆರೋಪವನ್ನ ತಳ್ಳಿ ಹಾಕ್ಬೋದು. prajwal revanna ಒಂದೊಮ್ಮೆ ತನಿಖೆ ವೇಳೆ ತಪ್ಪೊಪ್ಪಿಕೊಂಡ್ರೆ ಆಗ ಮುಂದೇನು? ಅಥವಾ ಪ್ರಜ್ವಲ್ ತಾನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ್ರೆ ವಿಚಾರಣೆ ಹೇಗೆ ನಡೆಯುತ್ತೆ? ಈ ಎರಡು ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸೋದಕ್ಕೆ ಎಸ್ಐಟಿ ತಯಾರಿಯನ್ನ ನಡೆಸಿದೆ. ಪ್ರಜ್ವಲ್ ವಾಪಸ್ಸಾಗ್ತಾ ಇದ್ದಂತೆ ವಿಚಾರಣೆಗೊಳಪಟ್ಟಾಗ ತಪ್ಪು ಮಾಡಿದ್ದೇನೆ ಅಂತ ಪ್ರಜ್ವಲ್ ಒಪ್ಕೊಳ್ಬಹುದು, ಇಲ್ವೇ ತಪ್ಪು ಮಾಡೇ ಇಲ್ಲ ಅಂತ ಆರೋಪವನ್ನ ತಳ್ಳಿ ಹಾಕ್ಬೋದು. ಈಗಾಗಲೇ ವಿಡಿಯೋಗಳಲ್ಲಿ ಇದನ್ನ ಷಡ್ಯಂತ್ರ ಅಂತ ಹೇಳ್ಕೊಂಡು ಬಂದಿದ್ದಾರೆ ಪ್ರಜ್ವಲ್. ತಪ್ಪು ಒಪ್ಕೊಳ್ಳಿಲ್ಲ ಅಂತಂದ್ರೆ, ತಳ್ಳಿ ಹಾಕಿದ್ದೆ ಆದ್ರೆ ಆರೋಪಗಳನ್ನ ಆ ಆಯಾಮದಲ್ಲಿ ತನಿಖೆಯನ್ನ ನಡೆಸಬೇಕಾಗತ್ತೆ. ಒಂದೊಮ್ಮೆ ತಪ್ಪನ್ನ ಒಪ್ಪಿಕೊಂಡ್ರೆ ಆಗ ಎಸ್ಐಟಿ ತನಿಖೆಯ ಸಹಜ ಪ್ರಕ್ರಿಯೆಗಳು ಮುಂದುವರಿಯುತ್ತೆ. ಈಗಾಗಲೇ ಸ್ಥಳ ಪರಿಶೀಲನೆಗಳನ್ನ ಮಾಡಿದ್ದಾರೆ, ಸಂತ್ರಸ್ತರನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರನ್ನ ನಡೆಸಲಾಗಿದೆ. ಜೊತೆಗೆ ಪ್ರಜ್ವಲ್ ನಿವಾಸದಲ್ಲಿ ಅಲ್ಲೂ ಕೂಡ ಈಗಾಗಲೇ ಪರಿಶೀಲನೆಗಳಾಗಿದೆ. ಈಗ ಪ್ರಜ್ವಲ್ ವಾಪಸ್ ಆಗ್ತಾ ಇದ್ದಂತೆ ತಪ್ಪು ಒಪ್ಪಿಕೊಂಡಿದ್ದೇ ಆದ್ರೆ ಆಗ ಅವರನ್ನ ಕರ್ಕೊಂಡು ಹೋಗಿ ಸ್ಥಳ ಮಹಜರ್ ಕಾರ್ಯಗಳನ್ನ ನಡೆಸ್ತಾರೆ. ಎರಡೂ ಸಾಧ್ಯಾಸಾಧ್ಯತೆಯನ್ನ ಇಟ್ಕೊಂಡು ತನಿಖೆಯನ್ನ ನಡೆಸೋದಕ್ಕೆ ಎಲ್ಲ ಸಿದ್ಧತೆಗಳನ್ನ ಎಸ್ಐಟಿ ಮಾಡ್ಕೊಳ್ತಾ ಇದೆ. ಎಲ್ಲಿಗೆ ಬಂದರೂ ತಕ್ಷಣ ವಶಕ್ಕೆ ಪಡೆಯೋದಕ್ಕೆ ಅರೆಸ್ಟ್ ವಾರೆಂಟ್ ಜಾರಿಯಲ್ಲಿದೆ. ಈಗಾಗಲೇ ಪ್ರಜ್ವಲ್ ವಾಪಸ್ ಆಗಬೇಕಾದಂತಹ ಟಿಕೆಟ್ ಬುಕ್ ಆಗಿರುವ ಡೀಟೇಲ್ಸ್ಗಳು ಸಿಗ್ತಾ ಇದೆ. ಅದರಂತೆ ಪ್ರಜ್ವಲ್ ವಾಪಸ್ ಬಂದಿದ್ದೇ ಆದರೆ ಗುರುವಾರ ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಬಂದು ತಲುಪ್ತಾರೆ. ಬರ್ತಿದ್ದಂತೆ ಅವರನ್ನ ವಶಕ್ಕೆ ಪಡೆಯುವುದಕ್ಕೆ ಎಲ್ಲ ಸಿದ್ಧತೆಗಳಾಗಿವೆ. ಈ ಮಧ್ಯೆ ಪ್ರಿಯಾಂಕ್ ಖರ್ಗೆ ವರ್ಸಸ್ ಅಶ್ವಥ್ ನಾರಾಯಣ್ ಫೈಟ್ ಜೋರಾಗಿದೆ. ಅಮಿತ್ ಶಾ ಸೂಚನೆಯಂತೆ ಪ್ರಜ್ವಲ್ ವಾಪಸ್ ತಂದಿದ್ರು ಪ್ರಿಯಾಂಕ್ ಖರ್ಗೆ. ನಾಲಿಗೆ ಇದೆ ಅಂತ ಮನಬಂದಂತೆ ಮಾತನಾಡ್ತಾರೆ, ಅದಕ್ಕೆ ತಕ್ಕ ಪ್ರತಿಫಲವನ್ನು ಅವರು ಅನುಭವಿಸ್ತಾರೆ. ಅವ್ರ ಬಾಯಿಗೆ ಬೀಗ ಹಾಕೊಂಡ್ರೆ ಉತ್ತಮ. ಜೂನ್ ನಾಲ್ಕರಂದು ಇದಕ್ಕೆ ಸರಿಯಾದ ಉತ್ತರ ಸಿಗುತ್ತೆ ಅಂತ ಅಶ್ವಥ್ ನಾರಾಯಣ್ ಪ್ರತಿಕ್ರಿಯಿಸಿದ್ದಾರೆ. Priyank Kharge versus Ashwath Narayan talk fight ಮುಂದುವರಿತಾ ಇದೆ. ಪ್ರಜ್ವಲ್ ವಿಡಿಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಮಿತ್ ಶಾ ಸೂಚನೆಯಂತೆ ಪ್ರಜ್ವಲ್ ವಾಪಸ್ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಅಶ್ವಥ್ ನಾರಾಯಣ್ ಕಿಡಿಕಾರಿದ್ದಾರೆ.
ಇವರು ಕನಸಿನಲ್ಲೆಲ್ಲ ಯಾರು ಡೈರೆಕ್ಷನು ಇವರು ಇವ್ರ ಬಾಯಿಗೆ ಒಂದು ಸ್ವಲ್ಪ ಬೀಗ ಹಾಕೊಂಡು ನೆಟ್ಟಗೆ ಮಾತಾಡೋದು ಕಲ್ತ್ಕೊಂಡ್ರೆ ಭಾಳ ಒಳ್ಳೇದಾಗಿರುತ್ತೆ. ನಾಲಿಗೆ ಇದೆ ಅಂತ ಹೇಗೆ ಬೇಕಾದ್ರೂ ಮಾತಾಡ್ತಾರೆ, ಅವ್ರ ರೀತಿ ಮಿತಿ ಏನೂ ಇಲ್ಲ. ಈಗಾಗಲೇ ಅವರ ಬಾಯಿನ ಪ್ರತಿಫಲ ಆಗಲೇ ಅನುಭವಿಸಿದ್ದಾರೆ. ಇನ್ನೊಂದು ಜೂನ್ ನಾಲ್ಕನೇ ತಾರೀಕು ಇನ್ನೊಂದು ಅನುಭವಿಸ್ತಾರೆ. ಅವ್ರ ಮಾತು ಹೇಗೆ ಕಂಟ್ರೋಲ್ ಇಲ್ಲದೆ ಮಾತಾಡಿ ಮನಬಂದಂತೆ ಮಾತಾಡೋಂಥ ವಿಶೇಷ ವ್ಯಕ್ತಿ. ಹಾಗಾಗಿ ವಿಶೇಷ ವ್ಯಕ್ತಿ ಬಗ್ಗೆ ಎಷ್ಟು ಕಮ್ಮಿ ಮಾತಾಡಿದ್ರು ಒಳ್ಳೆಯದು. ಹಾಗೆ ನಾನೇನು ಹೆಚ್ಚು ವಿಶೇಷ ವ್ಯಕ್ತಿ ಬಗ್ಗೆ ಮಾತಾಡಲ್ಲ. ಜನನೇ ಗೊತ್ತಿದ್ದಾರೆ ಇವರು ಎಷ್ಟು ವಿಶೇಷ ಇದ್ದಾರೆ ಅಂತ ಜನಕ್ಕೆ ಗೊತ್ತಿದೆ. ಇವರು ಕನಸಿನಲ್ಲೆಲ್ಲ ಯಾರು ಡೈರೆಕ್ಷನು, ಇವರು ಇವ್ರ ಬಾಯಿಗೆ ಒಂದು ಸ್ವಲ್ಪ ಬೀಗ ಹಾಕೊಂಡು ನೆಟ್ಟಗೆ ಮಾತಾಡೋದು ಕಲ್ತ್ಕೊಂಡ್ರೆ ಭಾಳ ಒಳ್ಳೇದಾಗಿರುತ್ತೆ. ನಾಲಿಗೆ ಇದೆ ಅಂತ ಹೇಗೆ ಬೇಕಾದ್ರೂ ಮಾತಾಡ್ತಾರೆ, ಅವ್ರ ರೀತಿ ಮಿತಿ ಏನೂ ಇಲ್ಲ. ಈಗಾಗಲೇ ಅವರ ಬಾಯಿನ ಪ್ರತಿಫಲ ಆಗಲೇ ಅನುಭವಿಸಿದ್ದಾರೆ. ಇನ್ನೊಂದು ಜೂನ್ ನಾಲ್ಕನೇ ತಾರೀಕು ಇನ್ನೊಂದು ಅನುಭವಿಸ್ತಾರೆ. ಅವ್ರ ಮಾತು ಹೇಗೆ ಕಂಟ್ರೋಲ್ ಇಲ್ಲದೆ ಮಾತಾಡಿ ಮನಬಂದಂತೆ ಮಾತಾಡೋಂಥ ವಿಶೇಷ ವ್ಯಕ್ತಿ. ಹಾಗಾಗಿ ವಿಶೇಷ ವ್ಯಕ್ತಿ ಬಗ್ಗೆ ಎಷ್ಟು ಕಮ್ಮಿ ಮಾತಾಡಿದ್ರು ಒಳ್ಳೆಯದು. ಹಾಗೆ ನಾನೇನು ಹೆಚ್ಚು ವಿಶೇಷ ವ್ಯಕ್ತಿ ಬಗ್ಗೆ ಮಾತಾಡಲ್ಲ. ಜನನೇ ಗೊತ್ತಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.